ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಇತ್ತೀಚೆಗೆ ಕಿರುತೆರೆ ಲೋಕದಲ್ಲಿ ಅಂದರೆ ಧಾರಾವಾಹಿಗಳಲ್ಲಿ ನಟಿಸ್ತಾ ಇರೋ ನಟ ನಟಿಯರ ಲವ್ ಸ್ಟೋರಿ ದಿನೇ ದಿನೇ ಜೋರಾಗೋದಕ್ಕೆ ಶುರುವಾಗಿದೆ. ಸೀರಿಯಲ್ನಲ್ಲಿ ನಟನೆ ಮಾಡ್ತಾ ಶುರುವಾಗೋ ಸ್ನೇಹ ಆಮೇಲೆ ಪ್ರೀತಿಗೆ ತಿರುಗೋದಕ್ಕೆ ತುಂಬ ಟೈಮ್ ಹಿಡಿಯಲ್ಲ. ನಿನ್ನೆ ತಾನೇ ಇಂತಹದೊಂದು ಲವ್ ಸ್ಟೋರಿ ಬಗ್ಗೆ ಹೇಳಿದ್ವಿ. ನಟಿ ಅಮೂಲ್ಯ ಗೌಡ ಮತ್ತು ನಟ ರಿಷಿ ಅವರ ಲವ್ ಸ್ಟೋರಿ ಬಗ್ಗೆ ರಿವೀಲ್ ಮಾಡಿದ್ವಿ. ಸುಮಾರು 5-6 ವರ್ಷದ ಹಿಂದೆ ಕಮಲಿ ಅನ್ನೋ ಸೀರಿಯಲ್ ಪ್ರಸಾರ ಆಗ್ತಾ ಇತ್ತು. ಈ ಧಾರಾವಾಹಿ ಮೂಲಕವೇ ಹೆಸರು ಗಳಿಸಿದ್ದು ನಟಿ ಅಮೂಲ್ಯ ಗೌಡ. ಇದೇ ಸೀರಿಯಲ್ನಲ್ಲಿ ಲೀಡ್ ರೋಲ್ ಮಾಡಿದ್ದೇ ರಿಷಿ. ಹೀಗಾಗಿ ಸೀರಿಯಲ್ ಮಾಡ್ತಾ ಮಾಡ್ತಾನೆ ಲವ್ ಶುರುವಾಗಿದ್ದು. ಈಗ ಇವರ ಸಾಲಿಗೆ ಮತ್ತೊಂದು ಜೋಡಿ ಸೇರ್ಪಡೆ ಆಗ್ತಾ ಇದೆ. ಅದು ಬೇರೆ ಯಾರೂ ಅಲ್ಲ, ನಟಿ ಭೂಮಿಕಾ ರಮೇಶ್ ಹಾಗೂ ನಟ ಅಭಿನವ್. ಇವರದ್ದು ಕೂಡ ಒಟ್ಟೊಟ್ಟಿಗೆ ಸೀರಿಯಲ್ ಮಾಡ್ತಾನೆ ಶುರುವಾದ ಪ್ರೇಮ ಕಥೆ ಅಂತ ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲ, ಅಭಿನವ್ ಕೂಡ ತಮ್ಮ ಪ್ರೀತಿ ಬಗ್ಗೆ ಪರೋಕ್ಷವಾಗಿ ಉತ್ತರ ಕೊಡೋ ಕೆಲಸ ಮಾಡಿದ್ದಾರೆ. ಹೀಗಾಗಿ ನಟಿ ಭೂಮಿಕಾ ಹಾಗೂ ಅಭಿನವ್ ಅವರ ಪ್ರೇಮ ಕಥೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸದ್ಯ ಬೇರೆ ಬೇರೆ ಇಂಡಸ್ಟ್ರಿಗಳಲ್ಲಿ ಅಂದರೆ ತೆಲುಗು, ತಮಿಳಿನಲ್ಲಿ ಕನ್ನಡಿಗರದ್ದೇ ಹವಾ ಶುರುವಾಗಿದೆ. ಅದರಲ್ಲೂ ತೆಲುಗು ಸಿನಿಮಾ ಮತ್ತು ಕಿರುತೆರೆಯಲ್ಲಿ ಕನ್ನಡಿಗರು ಪ್ರಮುಖ ಪಾತ್ರ ನಿರ್ವಹಿಸ್ತಿದ್ದಾರೆ. ಈಗಾಗಲೇ ಹಲವು ಕಲಾವಿದರು ತೆಲುಗು ಕಿರುತೆರೆಗಳಲ್ಲಿ ನಟಿಸ್ತಾ ಅಲ್ಲಿಯೇ ಜಾಂಡ ಹೂಡಿದ್ದಾರೆ. ಗಟ್ಟಿಮೇಳ ಸೀರಿಯಲ್ ಖ್ಯಾತಿಯ ನಿಶಾ, ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ಚಂದ್ರು, ಕನ್ಯಾಕುಮಾರಿ ಧಾರಾವಾಹಿಯ ನಟ ಅಗ್ನಿಸಾಕ್ಷಿಯ ನಟಿ ಶೋಭಾ, ನಮ್ಮನೆ ಯುವರಾಣಿ ಸೀರಿಯಲ್ನ ರಘು, ಕೆಲ ತಿಂಗಳ ಹಿಂದೆ ಸಾವನ್ನಪ್ಪಿದ ನಟಿ ಪವಿತ್ರ ಜಯರಾಮ್ ಸೇರಿದಂತೆ ಹಲವು ಮಂದಿ ತೆಲುಗು ಕಿರುತೆರೆಯಲ್ಲಿ ಕಮಾಲ್ ಮಾಡ್ತಿದ್ದಾರೆ. ಇವರುಗಳ ಸಾಲಿಗೆ ಮತ್ತೊಬ್ಬ ನಟಿ ಸೇರ್ಪಡೆಯಾಗಿದ್ದಾರೆ. ಅಂದ್ರೆ ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ನಟಿ ಭೂಮಿಕಾ ರಮೇಶ್. ನಟಿ ಭೂಮಿಕಾ ರಮೇಶ್ ತೆಲುಗಿಗೆ ಕಾಲಿಟ್ಟಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರುವ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಲಕ್ಷ್ಮೀ ಪಾತ್ರ ಮಾಡ್ತಾ ಇರುವ ನಟಿ ಭೂಮಿಕಾ ರಮೇಶ್ ತೆಲುಗಿಗೆ ಪದಾರ್ಪಣೆ ಮಾಡಿದ್ದಾರೆ. ಚಿಕ್ಕ ವಯಸ್ಸಿನಿಂದಲೂ ತೆಲುಗು ಕಿರುತೆರೆ ಜೊತೆ ನಂಟಿಟ್ಕೊಂಡಿರುವ ನಟಿ ಭೂಮಿಕಾ ಮುಖ್ಯ ಪಾತ್ರವೊಂದರಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಆತ್ಮೀಯರೇ, ತೆಲುಗಿನಲ್ಲಿ ಮೇಘ ಸಂದೇಶಂ ಅನ್ನೋ ಸೀರಿಯಲ್ ಪ್ರಸಾರ ಆಗ್ತಾ ಇದೆ. ಈ ಧಾರಾವಾಹಿಯ ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಳ್ತಿರೋ ಭೂಮಿಕಾ, ಈ ಸೀರಿಯಲ್ನಲ್ಲಿ ಇವರ ಹೆಸರು ಕೂಡ ಭೂಮಿ. ಭೂಮಿಗೆ ಜೋಡಿಯಾಗಿರೋದು ಬೇರೆ ಯಾರೂ ಅಲ್ಲ, ಕನ್ನಡದ ನಟ ಅಭಿನವ್. ಕನ್ನಡದಲ್ಲಿ ನನ್ನರಸಿ ರಾಧೆ, ತ್ರಿಪುರ ಸುಂದರಿ ಸೀರಿಯಲ್ಗಳಲ್ಲಿ ನಟಿಸಿ ಮನೆ ಮಾತಾಗಿದ್ದ ನಟ ಅಭಿನವ್ ವಿಶ್ವನಾಥನ್ ಈ ಸೀರಿಯಲ್ನ ಹೀರೋ. ಇಂಟ್ರೆಸ್ಟಿಂಗ್ ಅಂದ್ರೆ ಈ ಧಾರಾವಾಹಿಯಲ್ಲಿ ಜೋಡಿ ಆಗಿದ್ದವರೇ ಈಗ ಜನುಮದ ಜೋಡಿ ಆಗ್ತಾ ಇದ್ದಾರೆ ಅನ್ನೋ ಗುಸುಗುಸು ಶುರುವಾಗಿದೆ.
ಯಾಕಂದ್ರೆ ಇವರಿಬ್ಬರ ಮಧ್ಯೆ ಪ್ರೀತಿ ಬೆಸೆದಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಿಗೆ ಸೀರಿಯಲ್ನಲ್ಲಿ ನಟಿಸೋದಕ್ಕೆ ಶುರು ಮಾಡ್ತಾ ಇದ್ದಂತೆ ಇವರಿಬ್ಬರ ಮಧ್ಯೆ ಒಂದೊಳ್ಳೆ ಬಾಂಧವ್ಯ ಬೆಳೆದಿದೆ. ಈಗಲೂ ಕೂಡ ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಅಂತ ತೆಲುಗು ಇಂಡಸ್ಟ್ರಿಯಲ್ಲಿ ಸದ್ದು ಮಾಡೋದಕ್ಕೆ ಶುರುವಾಗಿದೆ. ಈ ಬಗ್ಗೆ ಸ್ವತಃ ಅಭಿನವ್ ಅವರನ್ನೇ ತೆಲುಗು ಮಾಧ್ಯಮಗಳಲ್ಲಿ ಪ್ರಶ್ನೆ ಮಾಡಲಾಗಿದೆ. ನಟಿ boomika ಹಾಗೂ ನಿಮ್ಮ ನಡುವೆ ಇರೋದು ಸ್ನೇಹನ ಅಥವಾ ಪ್ರೀತಿನ ಅನ್ನೋ ಪ್ರಶ್ನೆಗೆ ಅಭಿನವ್ ಮಾರ್ಮಿಕವಾಗಿ ಉತ್ತರ ಕೊಟ್ಟಿದ್ದಾರೆ. ನಮ್ಮದು ಸ್ನೇಹಕ್ಕೂ ಮೀರಿದ್ದು ಅಂದಿದ್ದಾರೆ. ಹೀಗಾಗಿ ಅಭಿಮಾನಿಗಳು ಕನ್ಫ್ಯೂಸ್ ಆಗಿರೋದು. ಸ್ನೇಹಕ್ಕೂ ಮೀರಿದ್ದು ಅಂದ್ರೆ ಪ್ರೀತಿ ಮಾತ್ರ, ಆದ್ರೆ ಇವರದ್ದು ಅದ್ಯಾವ ಅನುಬಂಧ ಅಪ್ಪ ಅಂತಿದ್ದಾರೆ. ಆತ್ಮೀಯರೇ, ಇನ್ನೊಂದು ವಿಷಯ ಹೇಳಲೇಬೇಕು. ನಟಿ boomika ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ನಟಿ ಭೂಮಿಕಾರನ್ನ ಲಕ್ಷಾಂತರ ಜನ ಫಾಲೋ ಮಾಡ್ತಿದ್ದಾರೆ. ಆದರೆ boomika ಫಾಲೋ ಮಾಡ್ತಿರೋದು ಮಾತ್ರ ಜಸ್ಟ್ ನಾಲ್ವರನ್ನ ಮಾತ್ರ. ಮೂವರು ಅವರ ಕುಟುಂಬದ ಸದಸ್ಯರೇ, ಇನ್ನೊಬ್ರು ಒನ್ ಆ್ಯಂಡ್ ಓನ್ಲಿ ಅಭಿನವ್. ಮೂವರು ಸದಸ್ಯರ ಜೊತೆ ಅಭಿನವ್ ಒಬ್ಬರನ್ನ ಮಾತ್ರ ಫಾಲೋ ಮಾಡ್ತಿರೋದಕ್ಕೆ ಮತ್ತಷ್ಟು ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ಮೋಸ್ಟ್ಲಿ ನಟಿ boomika ಕೂಡ ಲವ್ನಲ್ಲಿ ಬಿದ್ದಿದ್ದಾರೆ, ಆದರೆ ಎಲ್ಲೂ ಗುಟ್ಟು ಬಿಡ್ತಾ ಇಲ್ಲ ಅಂತ ಜನ ಮಾತನಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಆದರೆ boomika ಆಗಲಿ ಅಭಿನವ್ ಆಗಲಿ ಎಲ್ಲೂ ಕೂಡ ನಾವಿಬ್ರು ಲವರ್ಸ್ ಅಂತ ಅಧಿಕೃತವಾಗಿ ಹೇಳಿಲ್ಲ. ನೋಡೋಣ, ಟೈಮ್ ಅನ್ನೋದು ಹೀಗೆ ಇರಲ್ಲ. ಪ್ರೀತಿ ಅನ್ನೋ ಮೊಳಕೆ ಒಡೆದಿದೆ ಅಂದ್ರೆ ಅದು ಹೆಮ್ಮರವಾಗಿ ಬೆಳೆದೇ ಬೆಳೆಯುತ್ತೆ, ಎಲ್ರಿಗೂ ಗೊತ್ತಾಗೇ ಆಗುತ್ತೆ ಅಂತ ಕದ್ದು ಮುಚ್ಚಿ ಪ್ರೀತಿಸ್ತಾ ಇದ್ದ ಯಶ್ ಮತ್ತು ರಾಧಿಕಾ ದಂಪತಿಯೇ ಎಲ್ರಿಗೂ ಹೇಳಿ ಮದುವೆ ಆದ್ರು. ಇನ್ನು ಇವ್ರ ವಿಷಯದಲ್ಲಿ ಮುಚ್ಚಿಡೋದಿಕ್ಕಾಗುತ್ತಾ ಹೇಳಿ? ಒಂದಲ್ಲ ಒಂದಿನ ಹೊರ ಬರಲೇಬೇಕು. ಆದರೆ ಪ್ರೀತಿ ಪ್ರೇಮ ಅನ್ನೋದು ಮಾತ್ರ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.